ಎನ್ನ ಮನವ ಸೂರೆಗೊಂಡನೋ ಇವನೆಂತ ಚೆಲುವಾತನೋ. ದೇವಾಲೋಕದಿಂದ ಧರೆಗಿಳಿದು ಬಂದ, ದೇವಾಲೋಕದಿಂದ ಧರೆಗಿಳಿದು ಬಂದ ಮರಾನೋ ಮನ್ಮಥನೋ ನ ಕಾಣೆ ಈ ಧರೆಯೊಳಿವನೆಂತ ಚೆಲುವಾತನು. ಎನ್ನ ಮನವ ಸೂರೆಗೊಂಡನೋ ಇವನೆಂತ ಚೆಲುವಾತನೋ. ಆಹಾ, ಏನು ರೂಪು, ಏನು ಲಾವಣ್ಯ! ಈ ಮಂಚದ ಮೇಲೆ ಮಲಗಿರುವ ಈ ಈತನನ್ನ ನೋಡಿದರೆ ನನಗೆ ಪತಿಯಾಗಿ ಪಡೆಯಲೇಬೇಕು ಎಂಬ ಆಸೆಯಾಗುತ್ತಿದೆ.
ಓಹೋ,
ನಮ್ಮ ತಂದೆ ಹೇಳಿದಂತೆ ಹೇಗಾದರೂ ಆಗಲಿ ಇವನನ್ನೇ ನಾನು ಗಂಡನಾಗಿ ಪಡೆಯಬೇಕು.
ಹೌದು.
ಆದರೆ ಏನು ಮಾಡಲಿ? ಇವನ ಗುಣಗಳನ್ನು ನಾನು ಪರೀಕ್ಷೆ ಮಾಡಬೇಕಲ್ಲ. ಒಳ್ಳೆಯವನು ಕೆಟ್ಟವನು ಎಂಬುದು ನನಗೆ ಅರ್ಥವಾಗಬೇಕಾದರೆ ಯಾವ ರೀತಿ ಇವನನ್ನು ಎಚ್ಚರ ಮಾಡಲಿ? ಕೂಗೋಣವೆಂದರೆ ಹೆಸರು ಕುಲ ಗೊತ್ತಿಲ್ಲ,
ಇಲ್ಲ.
ಮಾತನಾಡಿಸೋಣವೆಂದರೆ ಮುಟ್ಟಿ ಮಾತನಾಡಿಸಲು ಸಾಧ್ಯವಿಲ್ಲ. ಪರಪುರುಷನನ್ನ ಹೆಣ್ಣಾಗಿ ನಾನು ಮುಟ್ಟಬಾರದು. ಇನ್ನು ಯಾವ ರೀತಿ ಇವನನ್ನು ನಾನು ಎಚ್ಚರಗೊಳಿಸಲಿ? ಇಲ್ಲ, ಇವನು ಎಚ್ಚರವಾಗಬೇಕಾದರೆ ನಾನು ಈ ಸಮಯದಲ್ಲಿ ಅಲ್ಲಿ ಕಾಣುವ ವೀಣೆಯನ್ನು ತೆಗೆದುಕೊಂಡು ವೀಣೆಯನ್ನು ನುಡಿಸುತ್ತಾ ಗಾನವನ್ನು ಆಡಿದರೆ ಆ ಶಬ್ದಕ್ಕೆ ಅವನೇ ಎಚ್ಚರವಾಗುತ್ತಾನೆ.
ಹೌದು.
ಅವನು ಎಚ್ಚರವಾದ ಬಳಿಕ ನನ್ನ ತಂದೆ ಹೇಳಿದಂತೆ ಅವನ ಗುಣಗಳನ್ನು ಪರೀಕ್ಷೆ ಮಾಡಿ ಅವನ ಕೊರಳಿಗೆ ಮಾಲೆ ಹಾಕಿ ನಾನು ಗಂಡನಾಗಿ ಪಡೆಯಲೇಬೇಕು. ಆಗಲಿ, ವೀಣೆಯನ್ನು ತೆಗೆದುಕೊಂಡು ವೀಣೆಯನ್ನು ನುಡಿಸುತ್ತೇನೆ ಅಂತ ಹೇಳಿ ಯಾವ ಆಲೋಲಿಕಾದೇವಿ ಆ ಚಿತ್ರಶಾಲೆಯಲ್ಲಿರುವ ವೀಣೆಯನ್ನ ಕೈಗೆ ತೆಗೆದುಕೊಂಡಳು. ಆ ಮಲಗಿರುವ ವಿಕ್ರಮರಾಜನ ಪಕ್ಕದಲ್ಲೇ ಕುಳಿತುಕೊಂಡು ವೀಣೆಯನ್ನು ನುಡಿಸುತ್ತಾ ಗಾನವನ್ನ ಹಾಡುತ್ತಿದ್ದಾಳೆ.
ಎಣ್ಣೆ ಎಣ್ಣೆ ಎಣ್ಣೆ.
ಆಹಾ, ಮಂದಗಮನೆ ಇವನ್ಯಾರೇ ಪೇಳಮ್ಮ, ಮಂದಗಮನೆ ಇವನ್ಯಾರೇ ಪೇಳಮ್ಮ, ಮಂದರೋತ್ತರ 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 ಗೋವಿಂದ ಕಾಣಮ್ಮ, ಮಂದಗಮನೆ ಇವನಾರೆ ಪೇಳಮ್ಮ. ಕಣ್ಮಣಿಗಳಿ ಪೋಲ್ವ ಪದ ಪದ್ಮದಲ್ಲಿ, ಕಣ್ಮಣಿಗಳಿ ಪೋಲ್ವ ಪದ ಪದ್ಮದಲ್ಲಿ, ಅಂದಿಗೆ ಇಟ್ಟವನು ಯಾರೆಂದು ಬೇಡಮ್ಮ. ಆಹಾ, ಏನು ರೂಪು ಏನು ಲಾವಣ್ಯ! ಕಣ್ಮಣಿಗಳಿ ಪೋಲ್ವ ಪದ ಪದ್ಮದಲ್ಲಿ, ಅಂದಿಗೆ ಇಟ್ಟವನು ಯಾರೆಂದು ಬೇಡಮ್ಮ. ಅಂದು ಕಾಳಿಂಗನ ಎಡೆಯ ತುಳಿದ ಧೀರ, ಅಂದು ಕಾಳಿಂಗನ ಎಡೆಯ ತುಳಿದ ಧೀರ, ಅಂದು ಕಾಳಿಂಗನ, ಅಂದು ಕಾಳಿಂಗನ ಎಡೆಯ ತುಳಿದ ಧೀರ, ನಂದನ ಕಂದ ಮುಕುಂದ ಕಾಣಮ್ಮ, ನಂದನ ಕಂದ ಮುಕುಂದ ಕಾಣಮ್ಮ, ಮಂದಗಮನೆ ಇವನಾರೆ ಪೇಳಮ್ಮ. ಮಂದರೋತ್ತರ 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 ಗೋವಿಂದ ಕಾಣಮ್ಮ, ಮಂದಗಮನೆ ಇವನಾರೆ ಪೇಳಮ್ಮ. ಕಬ್ಬು ಗಂಗರಕರಣ ಆ ಆ ಆ ಆ ಕಂಬು ಗಂಗರಕರಣ ನಂದಿದ ಕುಂಡಲ, ಕಂಬು ಗಂಗರಕರಣ.
ಕಂಬು ಗಂಧರಗಳು ನಂಬಿದ ಕುಂಡಲ, ಕಂಬು ಗಂಧರಗಳು ನಂಬಿದ ಕುಂಡಲ, ಅಮುದ ಮುಖದವನು ಯಾರೆಂದು ಪೇಳಮ್ಮ, ಅಮುದ ಮುಖದವನು ಯಾರೆಂದು ಪೇಳಮ್ಮ, ರಂಬೆ ಕೇಳಿದ ಶ್ರೀ ಪುರಂದರ ವಿಠಲಾರ, ರಂಬೆ ಕೇಳಿದ ಶ್ರೀ ಪುರಂದರ ವಿಠಲ, ರಂಬೆ ಕೇಳಿದ ಶ್ರೀ, ರಂಬೆ ಕೇಳಿದ ಶ್ರೀ ಪುರಂದರ ವಿಠಲಾರ, ರಂಬೆ ಕೇಳಿದ ಶ್ರೀ ಪುರಂದರ ವಿಠಲಾರ, ಅಮುದ ಮುಖದವನು ಯಾರೆಂದು ಪೇಳಮ್ಮ, ಮಂದಗಮನೆ ಇವನ್ಯಾರೇ ಪೇಳಮ್ಮ. ಮಂದಲೋಕರ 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 ಗೋವಿಂದ ಕಾಣಮ್ಮ, ಮಂದಗಮನೆ ಇವನ್ಯಾರೇ ಪೇಳಮ್ಮ. ಆ ಆ ಆಹಾ, ಇಷ್ಟೊಂದು ಗಾನವನ್ನಾಡಿದರು ಈ ಪುಣ್ಯಪುರುಷ ಎಚ್ಚರವಾಗಲೇ ಇಲ್ಲವಲ್ಲ, ಇನ್ನು ಮಲಗೇ ಇದ್ದಾನಲ್ಲ, ಏನು ಮಾಡಲಿ?
ಮುಖ್ಯದರ ಐತೆ.
ನಮ್ಮ ತಂದೆ ಹೇಳಿದಂತೆ ಇವನ ಕೊರಳಿಗೆ ನಾನು ಮಾಲೆಯನ್ನು ಹಾಕಲು ಬೇಡವೋ? ಆಗಲಿ, ಇವನು ಒಳ್ಳೆಯವನು ಕೆಟ್ಟವನು ಮೊದಲು ಪರೀಕ್ಷೆ ಆಗಲೇಬೇಕು. ಆ ಪರೀಕ್ಷೆ ಆಗಬೇಕಾದರೆ ಬೆಳಗಾದರೆ ಸಾಕು, ಆಗಲಾದರೂ ಹೇಳದೇ ಹೇಳುತ್ತಾನೆ.
ಹಾ,
ಬೆಳಗಾದ ಮೇಲೆ ಎಚ್ಚರವಾಗುತ್ತಾನಲ್ಲ, ಆಗಲೇ ಇವನನ್ನ ಪರೀಕ್ಷೆ ಮಾಡೋಣ.
ಹೌದು,
ಅಲ್ಲಿಯ ತನಕ ನಾನು ಮಲಗುವುದೇ ಸರಿ ಅಂತ ಹೇಳಿ ವಿಕ್ರಮರಾಜರು ಮಂಚದ ಮೇಲೆ ಆ ಕಡೆ ಮಲಗಿದ್ದರೆ ಯಾವ ಹಾಲುಲಿಕಾದೇವಿ ಬೇಸರಗೊಂಡಳು. ಛೇ ಛೇ,
ಪರಮಾತ್ಮನ ಪ್ರೇರಣೆ.
ಅವನು ಎಚ್ಚರವಾಗುವ ತನಕ ನಾನು ನಿದ್ರೆ ಮಾಡುವುದು ಸರಿ ಅಂತ ಹೇಳಿ ಯಾವ ಹಾಲುಲಿಕಾದೇವಿ ಬಂಗಾರದ ಒಡವೆಗಳನ್ನೆಲ್ಲ ತೆಗೆದಳು, ಒಂದು ಗೂಟಕ್ಕೆ ನೇತು ಹಾಕಿದಳು. ಬೆಲೆ ಬಾಳುವಂತ ಮುತ್ತಿನ ಹಾರವನ್ನ ತೆಗೆದಳು, ಮತ್ತೊಂದು ಗೂಟಕ್ಕೆ ನೇತು ಹಾಕಿದಳು.
ಆಗಲಿ, ಬೆಳಗಾದ ಮೇಲೆ ಇವನ ಪರೀಕ್ಷೆ ಮಾಡೋಣ ಅಂತೇಳಿ ಆ ಕಡೆ ಗೋಡೆ ಪಕ್ಕ ಆಲೋಲಿಕಾದೇವಿ ಮಲಗಿದಳು. ಈ ಕಡೆ ಗೋಡೆ ಪಕ್ಕದಲ್ಲಿ ಮಂಚದ ಮೇಲೆ ವಿಕ್ರಮರಾಜ ಮಲಗಿದ್ದರೆ, ಈ ಕಡೆ ಗೋಡೆ ಪಕ್ಕದಲ್ಲಿ ಆಲೋಲಿಕಾದೇವಿ ಮಲಗಿದಾಳಂತೆ. ಲಕ್ಷ್ಮೀ ರಮಣ ಗೋವಿಂದ, ಶನೇಶ್ವರನ ಬಾರಿ ಗೋವಿಂದ, ನವಗ್ರಹ ಮೂರ್ತಿಗಳ ಬಾರಿ ಗೋವಿಂದ, ಗೋವಿಂದ ಸಿರಿ ಸಂಪತ್ತು ಕೊಟ್ಟು ಕಾಪಾಡು ಗೋವಿಂದ, ಹರ ಪಾರ್ವತಿ ಹರ. ನೋಡಿ, ಆ ಕಡೆ ಆ ಕಡೆ ವಿಕ್ರಮರಾಜ ಮಲಗುವನೇ, ಈ ಕಡೆ ಹಾಲೋಲಿಕಾದೇವಿ ಮಲಗಿದಾಳೆ ಅನ್ನೋದಕ್ಕೆ ಒಂದು ಜ್ಞಾಪಕ ಬಂತು.
ಅಂದ್ರೆ ಕಮ್ಮಿ ಆಗೋದ್ರು.
ಆರಡಿ ಹೆಂಡತಿ, ಮೂರಡಿ ಗಂಡ.
ಆರು ಅಡಿ ಇಡ್ತಿ, ಮೂರಡಿ ಗಂಡ.
ಆರಡಿ ಹೆಂಡತಿ, ಮೂರಡಿ ಗಂಡ.
ಉದ್ದ ತುಂಡ.
ಅವರಿಬ್ಬರಿಗೆ ಒಂದು ಮಗು ಹುಟ್ಟಿತು.
ಅಪ್ಪ.
ಆ ಮಗುನು ಚೆನ್ನಾಗಿ ಸಾಕ್ತಾ ಬಂತು.
ಹ್ಮ್.
ಆ ಮಗುಗೆ ಆರು ವರ್ಷ ತುಂಬಿ ಏಳನೇ ವರ್ಷಕ್ಕೆ ಬಂತು. ಅಷ್ಟರಲ್ಲಿ ಆ ಮಗು ಅಪ್ಪ ಮೂರಡಿ ಇದ್ನಲ್ಲ, ಅಪ್ಪನ ಸಮಕ್ಕೆ ಮಗನು ಬಂದ್ಬಿಟ್ಟ.
ಓ, ಮೂರಡಿ ಆಗೋದು.
ಅವ್ರ ತಾಯಿ ತರ ಬೆಳೆದನೇ ಹೊರತು ಅಪ್ಪನ ತರ ಕುಳ್ಳಾಗ್ಲಿಲ್ಲ. ಅಪ್ಪ ಮೂರಡಿ ಇದ್ನಲ್ಲ, ಅಪ್ಪನ ಸಮಕ್ಕೆ ಮಗನು ಬಂದ್ಬಿಟ್ಟ ಏಳು ವರ್ಷಕ್ಕೆ. ಅಪ್ಪ ಎಷ್ಟು ದಪ್ಪ ಅವನೇ ಅಷ್ಟೇ ದಪ್ಪ ಮಗನು ಅವನೇ.
ಅದಕ್ಕೆ ಕೆಲಸ ಹಾಂ
ಊರ್ ಜನಕ್ಕೆ ಅನುಮಾನ, ಅಪ್ಪ ಯಾರು ಮಗ ಯಾರು?
ಗೊತ್ತೇ ಆಗೋದಿಲ್ಲ.
ಓ, ಮೀಸೆ ಬಂದಿರೋನೇ ಅಪ್ಪ, ಮೀಸೆ ಬರ್ದಿರೋನೇ ಮಗ ಅನ್ಕೊಂಡು ಸುಮ್ಮನೆ ಇದ್ರು. ಅವ್ರ ಊರಿನಲ್ಲಿ ದೇವ್ರ ಮೆರವಣಿಗೆ ನಡೀತಾ ಇದೆ. ಅದ್ದೂರಿಯಾದ ಮೆರವಣಿಗೆ, ರಾತ್ರಿ ಎಲ್ಲ ಮೆರವಣಿಗೆ ನಡೀತಾ ಇದೆ. ಆಗ ಈ ಹೆಂಡತಿ ಆ ಮಗನ ಆರು ವರ್ಷ ತುಂಬಿ ಏಳು ವರ್ಷ ತುಂಬಿತ್ತಲ್ಲ, ಆ ಮಗುನ ಎತ್ಕೊಂಡು ದೇವ್ರ ಹತ್ರ ಬಂದ್ಲು. ದೇವ್ರ ಮೆರವಣಿಗೆ ನಡೀತಾ ಇದೆ. ಗಂಡನ್ ಕೇಳ್ಕೊಂಡ್ಲು, ಏನ್ರಿ ನಾನು ಈ ದೇವ್ರ ಮೆರವಣಿಗೆ ನೋಡಿ ಎಷ್ಟೋ ವರ್ಷ ಆಯ್ತು ಕಣ್ರಿ, ನಾನು ಈ ದಿನ ರಾತ್ರಿ ಬೆಳಗಾಗೋ ತನಕ ಈ ದೇವ್ರ ಮೆರವಣಿಗೆ ನಾನು ನೋಡ್ತೀನಿ ಕಣ್ರಿ. ಆಗ ಗಂಡ ಹೇಳ್ದ, ಬೇಡ ಕಣೆ ಬೇಡ, ಯಾಕೆ ಇಷ್ಟೊತ್ತಿಗೆ ನಿದ್ರೆಗೆಡ್ತೀಯ? ನಮ್ಮ ಮನೆ ಇರೋದು ಊರ್ ಮಧ್ಯ, ನಮ್ಮ ಮನೆ ಹತ್ರ ರಾತ್ರಿ ಮೂರು ಗಂಟೆ ಆಗಲಿ ದೇವ್ರು ಬರಲೇಬೇಕು. ನಮ್ಮ ಮನೆ ಹತ್ರ ಬರೋ ತನಕ ಮಲಿಕೊಂಡು ನಿದ್ರೆ ಮಾಡು. ನಮ್ಮ ಮನೆ ಹತ್ರ ಬಂದ ಮೇಲೆ ಆಮೇಲೆ ಎದ್ದು ಬೆಳಗಾಗೋ ತನಕ ದೇವ್ರು ನೋಡುವಿ ಅಂತೆ, ಮಗು ಮಲಗಿಸ್ಕೊಂಡು ಮನೇಲಿ ಮಲ್ಕೋಗು ಅಂದ. ಇನ್ನು ಗಂಡನಿಗೆ ಹಿಂತಿರುಗಿ ಮಾತಾಡಬಾರ್ದು ಅಂತೇಳಿ ಆ ಮಗು ಎತ್ಕೊಂಡು ಮನೆಗೆ ಬಂದ್ಲು. ದೀಪ ಹಚ್ಚಿದ್ಲು, ಲೈಟ್ ಹಾಕಿದ್ಲು. ಲೈಟ್ ಹಾಕ್ಬಿಡ್ತಾನೆ ಗೋಡೆ ಪಕ್ಕದಲ್ಲಿ ಮಗು ಮಲಗಿಸ್ಕೊಂಡು ಲೈಟ್ ಆಫ್ ಮಾಡ್ಬಿಡ್ತು, ದೀಪ ಆರಿಸ್ಬಿಟ್ಟಿದ್ರೆ ತಾನು ಮಗು ಪಕ್ಕದಲ್ಲಿ ತಾನು ಮಲಿಕೊಂಡು. ಹತ್ತು ಗಂಟೆ ಹನ್ನೊಂದು ಗಂಟೆ ತನಕ, ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆ ತನಕ ಗಂಡ ದೇವ್ರ ಮೆರವಣಿಗೆ ನೋಡ್ತಾ ಇದ್ದ. ಯೋಚನೆ ಮಾಡ್ದ, ನಾನು ಯಾಕೆ ಇಷ್ಟೊತ್ತಿಗೆ ನಿದ್ರೆಗೆಡ್ಲಿ, ಹೆಂಗಿದ್ರು ನಾನು ಹೆಂಡತಿ ಮಗ ಮನೇಲಿ ಹೋಗಿ ಮಲಗವ್ರೆ, ನಮ್ಮ ಮನೆ ಹತ್ರ ದೇವ್ರು ಬರಲೇಬೇಕು, ಬಂದ ಮೇಲೆ ಎದ್ದು ನಾನು ನೋಡೋದಾಯ್ತದೆ, ಇವಾಗಲೇ ಯಾಕೆ ನಿದ್ರೆಗೆಡೋದು, ನಾನು ಮನೇಲಿ ಮಲಗಿದ್ದು ದೇವ್ರು ಬಂದ್ಮೇಲೆ ನೋಡೋಣ ಅಂತ ಹೇಳಿ ಮನೆಗೆ ಬಂದ.
ಬಾಗಿಲು ತೆಗೆದು ನೋಡ್ದ, ಹೆಂಡತಿ ಮಗ ಆ ಕಡೆ ಮಲಗವ್ರೆ, ಅವ್ರಲ್ಲೇ ಮಲಗಿರ್ಲಿ, ನಾನು ಈ ಕಡೆ ಮಲ್ಕೋತೀನಿ ಅಂತ ಹೇಳಿ ಗಂಡ ಈ ಕಡೆ ಮಲ್ಕೊಂಡ. ಗಂಡ ಈ ಕಡೆ ಮಲ್ಕೊಂಡ, ಚೆನ್ನಾಗಿ ನಿದ್ರೆ ಬಂದ್ಬಿಡ್ತು. ಹೆಂಡತಿ ಮಗು ಮಲಗಿಸ್ಕೊಂಡು ಈ ಕಡೆ ಗೋಡೆ ಪಕ್ಕದಲ್ಲಿ ಇವಳು ಮಲಗಿದ್ದಾಳೆ, ಅವಳಿಗೂ ಚೆನ್ನಾಗಿ ನಿದ್ರೆ ಬಂದ್ಬಿಡ್ತು. ರಾತ್ರಿ ಮೂರು ಗಂಟೆ ರಾತ್ರಿ ಮೂರು ಗಂಟೆ ರಾತ್ರಿನಲ್ಲಿ ದೇವರು ಮೆರವಣಿಗೆ ಬರ್ತಾ ಇದ್ದದ್ದು ಇವ್ರ ಮನೆ ಮುಂದೆ ಬಂತು. ತಮಟೆ ಶಬ್ದ, ನಗಾರಿ ಶಬ್ದ, ಕಹಳೆ ಶಬ್ದ, ಜನಗಳ ಶಬ್ದ ಎಲ್ಲ ಕೇಳಿಸ್ತು. ಮಗು ಮಲಗಿಸ್ಕೊಂಡ್ ಮಲಗಿದ್ಲಲ್ಲ ಹೆಂಡತಿಗೆ, ಆಲ್ರೆಡಿ ಹೆಂಡತಿಗೆ ಹೆಂಡತಿ ಯೋಚನೆ ಮಾಡಿದ್ಲು, ಅಯ್ಯಯ್ಯೋ ದೇವರು ನಮ್ಮ ಮನೆ ಹತ್ರ ಬಂದ್ಬಿಟ್ಟೈತೆ, ತಮಟೆ ಶಬ್ದ ಜನಗಳ ಶಬ್ದ ಎಲ್ಲ ಕೇಳಿ ಬರ್ತಾ ಇದೆ, ಈಗ ನಿಧಾನ ಮಾಡಿದ್ರೆ ದೇವರು ನಮ್ಮ ಮನೆ ಬಿಟ್ಟು ಮುಂದಕ್ಕೆ ಹೊರಟೋಗ್ತದೆ, ನನ್ನ ಗಂಡ ಬೇರೆ ದೇವ್ರ ಹತ್ರನೇ ಅವನೇ, ಈಗ ನಾನು ಬೇಗ ಹೋಗ್ಬೇಕಲ್ಲ ಅಂತ ಹೇಳಿ ಆ ಓಡ್ ಬಂದು ಬಾಗಿಲು ತಗೊಂಡು ನೋಡಿದ್ಲು. ಇವ್ರ ಮನೆ ಬಿಟ್ಟು ಸ್ವಲ್ಪ ಮುಂದಕ್ಕೆ ಹೊರಟೋಗಿತ್ತು ದೇವರು. ಅಯ್ಯಯ್ಯೋ ಮುಂದಕ್ಕೆ ಹೊರಟೋಗೋದಲ್ಲ, ಮಗು ಒಂದೇ ಮಲಗದೆ, ಎದುರ್ಕೊಂಡ್ರೆ ಏನ್ ಮಾಡ್ಲಿ ಅಂತ ಹೇಳಿ ಪಾಪ ಲೈಟ್ ಹಾಕ್ಲಿಲ್ಲ, ದೀಪ ಹಚ್ಚಿಲ್ಲ ಅವಳು. ಕತ್ಲೆ ಮನೆಯಲ್ಲಿ ಹೋಗಿ ಬಾಗಿಲು ತೆಗೆದು ನೋಡಿದ್ಲು. ಕತ್ಲೆ ಮನೆಯಲ್ಲಿ ಹಿಂತಿರುಗಿ ಮನೆ ಒಳಗೆ ಬಂದು ಮಗು ಎತ್ಕೊಂಡು ಹೋಗ್ಬೇಕು ಅಂತ. ಆ ನಿದ್ರೆಗಣ್ಣಿಗೆ ಯಾವ ಕಡೆಯಿಂದ ಎದ್ದು ಹೋಗಿರಿ ನಾನು ಅಂತ ಗೊತ್ತಿಲ್ಲ ಅವಳಿಗೆ.
ಹಾಂ,
ಈ ಮಗು ತಾನು ಮಲಗಿದ್ರಲ್ಲ ಆ ದಿಕ್ಕಿಗೆ ಬರಲಿಲ್ಲ, ಮಗು ಎತ್ಕೋತೀನಿ ಅಂತ. ಗಂಡ ಮಲಗಿದ್ನಲ್ಲ ಆ ದಿಕ್ಕಿಗೆ ಬಂದ್ಬಿಟ್ಲು. ಕತ್ಲೆ ಮನೆಯಲ್ಲಿ ಗಂಡ ಮಲಗಿದ ಕಡೆ ಬಂದಲ್ಲ, ಕಾಲ್ಗೆ ಯಾವಾಗ ಗಂಡ ಸಿಕ್ತಾ, ಅಯ್ಯಯ್ಯೋ ನನ್ನ ಮಗು ಇಲ್ಲೇ ಮಲಗದಲ್ಲ ಅಂತ ಹೇಳಿ ಆ ಗಂಡನ ಎತ್ತಿ ಕಂಕಳಿಗೆ ಹಾಕೊಂಡು. ಯಾಕೆಂದ್ರೆ ಗಂಡನೂ ಅಷ್ಟೇ ದಪ್ಪ ಇದ್ದ, ಮಗನೂ ಅಷ್ಟೇ ದಪ್ಪ ಇದ್ದ.
ಸೇಮು.
ಗಂಡನ ಎತ್ತಿ ಕಂಕಳಿಗೆ ಹಾಕೊಂಡು ದೇವ್ರು ನೋಡ್ಬೇಕು ಅನ್ನೋ ಆಸೆ, ಬಾಗಲ್ನ ದಡೀರ್ ಬಾಗಿಲು ಮುಚ್ಕೊಂಡಿದ್ದಾನೆ, ದೇವ್ರ ಹತ್ರ ಓಡ್ತಾವಳೆ.
ಮಗ ಎತ್ಕೊಂಡು ಗಂಡ.
ಹಾ, ಗಂಡ ಎತ್ಕೊಂಡು ಓಡ್ತಾವಳೆ.
ಹಾಂ.
ಓಡ್ತಾ ಇರ್ಬೇಕಾದ್ರೆ ಗಂಡನಿಗೆ ಎಚ್ಚರ ಆಯ್ತು, ಏನ್ ಮನೇಲಿ ಮಲಗಿದ್ದೆ ನಾನು, ಟೈರ್ ಗಾಡಿ ಮೇಲೆ ಹೋದಂಗೆ ಆಯ್ತದಲ್ಲ ಅನ್ಬಿಟ್ಟದನ್ನೇ ಕಣ್ಬಿಟ್ಟು ನೋಡ್ದ, ಹೆಂಡತಿ ಹೊತ್ಕೊಂಡು ಓಡ್ತಾವಳೆ. ಜನವೆಲ್ಲ ನೋಡ್ಕೊಂಡು ನಗ್ತಾವ್ರೆ, ಎಂತ ಬಜಾರಿ ಇವಳು, ಆ ಗಂಡನೇ ಎತ್ಕೊಂಬತ್ತಾವಳಲ್ಲ ಅಂತ ಜನವೆಲ್ಲ ನೋಡ್ಕೊಂಡು ನಗ್ತಾವ್ರೆ.
ಹಾಂ, ಗಂಡ.
ಇವಳಿಗೆ ಗೊತ್ತಿಲ್ಲ ಪಾಪ, ಇವಳಿಗೆ ದೇವ್ರು ನೋಡ್ಬೇಕು ಅನ್ನೋ ಆಸೆ. ಇವನು ಯಾವಾಗ ಎಚ್ಚರ ಆಯ್ತು ಗಂಡನಿಗೆ, ಲೇ ನಾನು ಕಣೆ ನಾನು ಅಂತ ಗಂಡ ಅಂದ. ಈ ಇವಳು ಏನು ಹೇಳ್ತಾವನೆ ಅಂತ ತಮಟೆ ಶಬ್ದಕ್ಕೆ ಜನಗಳ ಶಬ್ದಕ್ಕೆ ಇವಳಿಗೆ ಸರಿಯಾಗಿ ಕೇಳಿಸ್ತಾ ಇಲ್ಲ. ಲೇ ನಾನು ಕಡೆ ನಾನು ಅಂದ್ರೆ ಮಗು ಎಲ್ಲೋ ಅಳ್ತಾ ಇದೆ ಅನ್ಬಿಟ್ಟು, ಅಯ್ಯೋ ಹಾಳಾದ್ದೆ ಸೋಮಲಿಕಳ ಅಂತೀವಿ ಅದು.
ಅಯ್ಯೋ ನಮ್ಮ.
ಲೇ ನಾನು ಕಡೆ ನಾನು, ಅಯ್ಯೋ ನೀನ್ ಯಾಕೆ ಕೊಟ್ಟಾಗ ಸೋಮಲಿಕಳ, ಇವ್ನು ನಾನು ಅಂತ ಕೂತ್ಕೊಳ್ಳೋಕೆ ಅವಳು ಬೈಕೊಂಡ್ ಬೈಕೊಂಡ್ ಗಂಡನಿಗೆ ತಿವಿಯೋಕೆ. ಅವ್ನ ಗಂಡ ಏನ್ ಮಾಡ್ದ, ಏನು ಹಿಂಗ್ ತಿವಿತಾಳೆ, ಹೆಂಗಾದ್ರೂ ಹೊತ್ಕೊಂಡು ಹೋಗ್ಲಿ ಬಿಡು ಅಂದ್ಬಿಟ್ಟಿದ್ರೆ ಅವಳು ಭುಜನ ಹೊರಿಕೊಂಡು ನಿದ್ರೆ ಮಾಡ್ತಾ ಮಲ್ಕೊಂಡು ಗಂಡನ್ನ ಎತ್ಕೊಂಡು ದೇವ್ರು ನೋಡ್ಕೊಂಡು ನೋಡ್ಕೊಂಡು ಆ ಕಳಸ ನೋಡು, ಆ ಗಿಂಡಿ ನೋಡು, ಆ ಸೀರೆ ನೋಡು, ಆ ದೇವ್ರು ನೋಡು ಎಷ್ಟು ಚೆನ್ನಾಗದೆ ಅನ್ಕೊಂಡು ಅನ್ಕೊಂಡು ಹೋಗ್ತಾನೆ.
ಸರಿ ಹೋಯ್ತು.
ಅವಳೆ ಗಂಡನ ಕಡೆ ತಿರುಗಿ ನೋಡ್ಲೇ ಇಲ್ಲ. ಜನವೆಲ್ಲ ನೋಡ್ಕೊಂಡು ನಗ್ತಾವ್ರೆ, ಗಂಡನ ಎತ್ಕೊಂಡ್ ಬಂದವಳಲ್ಲ ಅಂತ.
ಬೆಳಗಾಗೋ ತನಕ ಗಂಡ ನಿಂತ್ಕೊಂಡೇ ದೇವ್ರ ಜೊತೆಲಿ ಹೋಗ್ತಾನೆ ಅವಳೆ. ಬೆಳಗಾಯ್ತು, ಕೊನೆ ಮನೆ ಕೊನೆ ಬೀದಿ, ಮೆರವಣಿಗೆ ಮುಗಿತಾ ಬಂತು, ಜನಗಳ ಶಬ್ದ ಕಡಿಮೆ ಆಯ್ತು, ತಮಟೆ ಶಬ್ದ ಕಡಿಮೆ ಆಯ್ತು. ಆದ್ರೂ ಗಂಡನ್ನ ಬಿಡ್ಲೇ ಇಲ್ಲ. ಗಂಡನ ಎತ್ಕೊಂಡು ಆ ತಮಟೆಯನ್ನು ನೋಡಿ ಎಷ್ಟು ಚೆನ್ನಾಗಿ ಬಾರಿಸ್ತವನೆ ಅಂತ ತಮಟೆಯನ್ನು ನೋಡ್ತಿದ್ಲು. ಆಗ ಪಕ್ಕದ ಮನೆಯವಳು ಅಲ್ಲೇ ಇದ್ದಲ್ಲ, ಆ ಅಮ್ಮ ಬಂದು, ಏನು ಬಂದಿರೋದು ಇವಳಿಗೆ, ರಾತ್ರಿ ಎಲ್ಲ ಗಂಡನ ಎತ್ಕೊಂಡು ತಿರುಗಾಡವಳೆ, ಬೆಳಗಾದ್ರೂ ಗಂಡನ ಕೆಳಗಡೆ ಬಿಡ್ಲಿವಲ್ಲ ಅಂದ್ಬಿಟ್ಟಿದ್ರೆ ಹತ್ರಕ್ಕೆ ಬಂದ್ಲು. ಲೇ ಕೆಂಪಿ ಅಂದ್ಲು. ಇವಳು ಏನಕ್ಕ ಅಂತ ಇವಳು ಅಂದ್ಲು. ಮುಂದೆ ಗಂಡನ ಎತ್ಕೊಂಡ್ ಬಂದಿದೆಯಲ್ಲೋ ಅಂತ ಅವಳ ಅಂದ್ಲು. ಗಂಡ ಅವಾಗ ನೋಡಿದ್ರು ಗಂಡನ ಕಡೆ, ಅಯ್ಯಯ್ಯೋ ನನ್ನ ಮಗನ ಮನೇಲೇ ಬಿಟ್ಬಿಟ್ಟು ನನ್ನ ಗಂಡ ಎತ್ಕೊಂಡ್ ಬಂದ್ಬಿಟ್ಟಿನಲ್ಲ, ಏನ್ ಮಾಡ್ಲಿ ಈಗ, ನಾನು ಆರು ಅಡಿಯವನಿ, ನನ್ನ ಗಂಡ ಮೂರು ಅಡಿಯವನಿ, ಕೈ ಹಿಡಿದು ಕೆಳಗೆ ಇಳಿಸಿದ್ರೆ ನನ್ಗೆ ಎಷ್ಟು ಅವಮಾನ. ರಾತ್ರಿ ಎಲ್ಲ ಒತ್ತು ತಿರುಗಾಡೋದು ಅವಮಾನ ಇಲ್ಲ, ಜನವೆಲ್ಲ ನೋಡ್ಕೊಂಡಾಗ್ತವ್ರೆ ಅದು ಗೊತ್ತಿಲ್ಲ.
ಇಲ್ಲ.
ನಾನು ಆರು ಅಡಿಯವನಿ, ನನ್ನ ಗಂಡ ಮೂರು ಅಡಿಯವನೇ, ನಾನು ಕೈ ಹಿಡಿದ್ರೆ ಕೆಳಗಡೆ ಇಳಿಸಿದ್ರೆ ನನಗೆ ಎಷ್ಟು ಅವಮಾನ ಅಂತ ಹೇಳಿ ನಿಂತು ತಾವು ಹಂಗೆ ತಾಕ್ಬಿಟ್ಟಂತೆ ಗಂಡ. ಅವನು ಕೆಳಗೆ ಬಿದ್ದು ಸೊಂಟ ಎಲ್ಲ ಮುರ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿ ಸೇರ್ಕೊಂಡ. ಹಾಗೆ ಈ ಹಾಲೋಲಿಕಾದೇವಿ ಈ ಕಡೆ ಮಲಗಿದ್ದಾಳೆ, ವಿಕ್ರಮರಾಜ ಆ ಕಡೆ ಮಲಗಿದ್ದಾನೆ. ಇಬ್ಬರಿಗೂ ಗಾಢವಾದ ನಿದ್ರೆ ಆವರಿಸಿಬಿಟ್ಟಿದೆ. ಆವರಿಸಿಬಿಟ್ಟಿದ್ದಾಗ ಭಗವಂತನಾದ ಶನೇಶ್ವರ ನೋಡಿದ, <laughs> ವಿಕ್ರಮ, ನನ್ನ ಶೆಟ್ಟರ ಮನೆಯಲ್ಲಿ ತುಪ್ಪು ಅನ್ನವನ್ನು ತಿಂದು ಸಂತೋಷವಾಗಿ ಸುಪ್ಪತ್ತಿಗೆ ಮೇಲೆ ಮಲಗಿರುವೆಯ. ಈಗ ತೋರು ನೋಡು ನನ್ನ ಪರಾಕ್ರಮವನ್ನ, ಈಗ ನೋಡು ನನ್ನ ಪ್ರಭಾವವನ್ನ ಅಂತೇಳಿ ಭಗವಂತನಾದ ಶನೇಶ್ವರ ಒಂದು ಸಾರಿ ಕರ ತೋರಿದ. ಕರ ತೋರಿದ ಮಾತ್ರದಲ್ಲೇ ವಿಕ್ರಮರಾಜನಿಗೆ ಎಚ್ಚರವಾಯಿತು. ಕಣ್ಣು ಬಿಟ್ಟು ನೋಡಿದ, ಆಹಾ, ಎಂಥ ಸುಂದರವಾದ ಮನೆಯೊಳಗೆ ಮಲಗಿದ್ದೇನೆ, ಸುತ್ತಮುತ್ತಲು ಚಿತ್ರದ ಪಕ್ಷಿಗಳು, ಪ್ರಾಣಿ ಪಕ್ಷಿಗಳು, ಆನೆ ಅಂಬಾರಿಗಳೇ ಗೋಡೆಯಲ್ಲಿ ಕಾಣುತ್ತಿದೆಯಲ್ಲ ಎಂದು ಆ ಕಡೆ ಈ ಕಡೆ ಎಲ್ಲ ಕಡೆ ತಿರುಗಿ ನೋಡುತ್ತಿದ್ದರೆ ವಿಕ್ರಮರಾಜ ನೋಡುತ್ತಿದ್ದಂತೆ ಗೋಡೆ ಮೇಲೆ ಬರೆದಿರುವ ಒಂದು ಹಂಸ ಪಕ್ಷಿಗೆ, ಚಿತ್ರದ ಹಂಸ ಪಕ್ಷಿಗೆ ಜೀವ ಬರುತ್ತಿದೆಯಂತೆ. ವಿಕ್ರಮರಾಜ ಬೆಚ್ಚಿದನಂತೆ, ಶಿವ ಶಿವ, ಏನಿದು ಆಶ್ಚರ್ಯ, ಗೋಡೆ ಮೇಲೆ ಬರೆದಿರುವ ಚಿತ್ರದ ಪಕ್ಷಿಗೆ ಜೀವ ಬಂತಲ್ಲ ಎಂದು ಅದನ್ನೇ ನೋಡುತ್ತಿದ್ದರೆ ಆ ಪಕ್ಷಿಯು ಬರ್ರನೆ ಹಾರಿ ಬಂದು ಮುತ್ತಿನ ಹಾರ ಇಟ್ಟಿದ್ದ ಗೂಟದ ಮೇಲೆ ಕುಳಿತುಕೊಂಡು, ಮುತ್ತಿನ ಹಾರ ಇಟ್ಟಿದ್ದ ಗೂಟದ ಮೇಲೆ ಕುಳಿತುಕೊಂಡು ಮುತ್ತಿನ ಹಾರವನ್ನೆಲ್ಲ ಒಂದೊಂದಾಗಿ ಒಂದೊಂದಾಗಿ ನುಂಗುತ್ತಿದೆಯಂತೆ ಈ ಹಂಸ ಪಕ್ಷಿ. ಆಗ ವಿಕ್ರಮರಾಜ ಬೆಚ್ಚಿದನಂತೆ, ಶಿವ ಶಿವ, ಏನಿದು ವಿಚಿತ್ರ, ಚಿತ್ರದ ಪಕ್ಷಿಗೆ ಜೀವ ಬಂದು ಆರಿ ಬಂದು ಮುತ್ತಿನ ಹಾರವನ್ನೆಲ್ಲ ನುಂಗಿತಲ್ಲ ಎಂದು ಅದನ್ನೇ ನೋಡುತ್ತಿದ್ದರೆ ಆ ಮುತ್ತಿನ ಹಾರವನ್ನೆಲ್ಲ ನುಂಗಿದ ಮೇಲೆ ಆ ಪಕ್ಷಿ ಮತ್ತೆ ಗೋಡೆಯಲ್ಲಿ ಬಂದು ಚಿತ್ರದ ಪಕ್ಷಿಯಾಯಿತು.
ಪರಮಾತ್ಮ ಶನೀಶ್ವರ, ಮುಂದೇನು ಕಾದಿದೆಯಪ್ಪ? ಮುತ್ತಿನ ಹಾರವನ್ನೆಲ್ಲ ನುಂಗಿ ಮತ್ತೆ ಚಿತ್ರದ ಪಕ್ಷಿ ಆಯ್ತಲ್ಲ. ಅಯ್ಯೋ ನನಗೆ ಭಯವಾಗುತ್ತೆ, ಅಯ್ಯೋ ಭಯವಾಗುತ್ತಪ್ಪ, ನಾನು ನೋಡಲಾರೆ ಅಂತ ಹೇಳಿ ಕಣ್ಣು ಮುಚ್ಚಿಕೊಂಡು ಮತ್ತೆ ಅಲ್ಲೇ ಮಲಗಿದನಂತೆ. ಮತ್ತೆ ನಿದ್ರಾ ಪರವಶನಾಗಿ ಮಲಗಿಬಿಟ್ಟಿದ್ದಾನೆ ವಿಕ್ರಮರಾಜ. ಬೆಳಗಾಯಿತು, ಸೂರ್ಯ ಉದಯಿಸಿತು. ಬೆಳಗಾದ ತಕ್ಷಣವೇ ಗೋಡೆಯ ಪಕ್ಕದಲ್ಲಿ ಮಲಗಿದ್ದ ಆಲೋಲಿಕಾ ದೇವಿಗೂ ಎಚ್ಚರವಾಯಿತು. ಆಲೋಲಿಕಾ ದೇವಿ ಮೆಲ್ಲನೆ ಮೇಲಕ್ಕೆದ್ದಳು. ಮಲಗಿರುವಾತನನ್ನು ನೋಡಿದಳು. ಆಹಾ, ಈ ಪರದೇಶಿಕ ಇನ್ನೂ ಮಲಗಿದ್ದಾರಲ್ಲ, ಎಚ್ಚರವಾಗಲೇ ಇಲ್ಲವಲ್ಲ. ಆಗಲಿ, ನಾನು ಸೀರೆ ಕುಪ್ಪಸಗಳನ್ನು ಸರಿಪಡಿಸಿಕೊಂಡು ಶೃಂಗಾರ ಮಾಡಿಕೊಂಡು ಅನಂತರ ಇವನನ್ನು ಎಚ್ಚರ ಮಾಡೋಣ ಅಂತ ಹೇಳಿ ಸೀರೆ ಕುಪ್ಪಸಗಳನ್ನೆಲ್ಲ ಸರಿಯಾಗಿ ಧರಿಸಿಕೊಂಡು ಬಂಗಾರದ ಒಡವೆಗಳನ್ನೆಲ್ಲ ತೆಗೆದುಕೊಂಡು ಧರಿಸಿಕೊಂಡಳು. ಬೆಲೆ ಬಾಳುವಂತ ಮುತ್ತಿನ ಹಾರದ ಬಳಿಗೆ ಬಂದು ಕೈ ಹಾಕುತ್ತಾಳೆ. ಮುತ್ತಿನ ಹಾರ ಗೂಟದಲ್ಲಿಲ್ಲ. ಅಯ್ಯಯ್ಯೋ, ಮುತ್ತಿನ ಹಾರವನ್ನ ಈ ಗೂಟದಲ್ಲಿ ಇಟ್ಟಿದ್ದೆ, ಮುತ್ತಿನ ಹಾರವಿಲ್ಲವಲ್ಲ, ಕದ್ದವರು ಯಾರು? ಇದ್ದವರು ನಾವಿಬ್ಬರು.
ಹೌದು, ಕದ್ದೋರು ಯಾರು?
ನನ್ನ ಮುತ್ತಿನ ಹಾರವನ್ನು ಕದ್ದವರು ಮತ್ಯಾರಿರುವರು? ಇಲ್ಲ ಇಲ್ಲ, ಇವನು ದೊಡ್ಡ ಕಳ್ಳನೇ ಇರಬೇಕು.
ಹ್ಞೂ.
ನನ್ನ ಮುತ್ತಿನ ಹಾರವನ್ನು ಕದ್ದು ಕಾಣದಂತೆ ಸುಮ್ಮನೆ ಮಲಗಿದ್ದಾನೆ. ಅಯ್ಯ ಅಯ್ಯ ಪರದೇಶಿಕ, ಹೇಳ ಮೇಲೆ ಎಂಬುದಾಗಿ ಥಾಟನೆ ಮಾಡಿದನಂತೆ. ಆಗ ಮಲಗಿದ್ದ ವಿಕ್ರಮರಾಜ ಮೆಲ್ಲನೆ ಮೇಲಕ್ಕೆದ್ದ. ಯಾರು ತಾಯಿ ನೀನು? ಏನಾಯ್ತಮ್ಮ? ಅಯ್ಯ, ನಾನು ನಂದೀಶೆಟ್ಟರ ಮಗಳು. ನಾನು ಮುತ್ತಿನ ಹಾರವನ್ನ ಗೂಟದಲ್ಲಿಟ್ಟಿದ್ದೆ. ಗೂಟದಲ್ಲಿಟ್ಟು ಮಲಗಿ ನಿದ್ರೆ ಮಾಡುತ್ತಿದ್ದೆ. ಬೆಳಗಾದ ಎದ್ದು ನೋಡಿದರೆ ಗೂಟದಲ್ಲಿ ಮುತ್ತಿನ ಹಾರವೇ ಕಾಣಿಸ್ತಿಲ್ಲ. ಎಲ್ಲಿ ನನ್ನ ಮುತ್ತಿನ ಹಾರವನ್ನು ತೆಗೆದುಕೊಂಡಿದ್ದರೆ ಕೊಟ್ಟು ಬಿಡು. ಅಮ್ಮ, ನಾನು ಸತ್ಯವಾಗಿಯೂ ಮುತ್ತಿನ ಹಾರವನ್ನು ಮುಟ್ಟಲಿಲ್ಲ ತಾಯಿ. ಮುತ್ತಿನ ಹಾರವನ್ನು ನಾನು ಕದ್ದವನೂ ಅಲ್ಲ ತಾಯಿ. ಅಯ್ಯೋ ಚೋರ, ನನಗೆ ನೀನು ವಾದ ಮಾಡಿ ಹೇಳುತ್ತಿರುವೆಯಾ? ನನಗೆ ಪ್ರತ್ಯುತ್ತರ ಕೊಡುತ್ತಿರುವೆಯಾ? ಮರ್ಯಾದೆಯಿಂದ ಸೆಟ್ಟರ ನನ್ನ ಮಗಳ ನನ್ನ ಮುತ್ತಿನ ಹಾರವನ್ನು ಕೊಟ್ಟರೆ ಸರಿ, ಇಲ್ಲವಾದರೆ ನಮ್ಮ ತಂದೆಯನ್ನು ಕರೆಯುತ್ತೇನೆ ಎಂದಾಗ, ಅಮ್ಮ ನೀನು ಯಾರನ್ನಾದರೂ ಕರೆಯಮ್ಮ, ಆದರೆ ನಾನು ಮುತ್ತಿನ ಹಾರ ಮಾತ್ರ ಕದಿಯಲಿಲ್ಲ ತಾಯಿ. ಆಗ ಆ ಬಾಗಿಲಲ್ಲಿ ನಿಂತುಕೊಂಡು ಅಪ್ಪಾಜಿ ಕೂಗಿದಳಂತೆ ಆಲೋಲಿಕಾದೇವಿ. ನಂದಿ ಶೆಟ್ಟರು ಓಡೋಡಿ ಬಂದರು. ಏನು ಮಗಳೇ, ಏನಾಯ್ತು ಮಗಳೇ? ಏನೂ ಇಲ್ಲಪ್ಪಾಜಿ, ಈ ಪರದೇಶಿಕನ ಬಳಿಗೆ ರಾತ್ರಿ ನಾನು ಇಲ್ಲಿಗೆ ಬಂದೆ, ಈತನ ಎಚ್ಚರವಾಗಲಿಲ್ಲ. ಅದಕ್ಕೋಸ್ಕರವೇ ನಾನು ಬೇಸರಗೊಂಡು ಮುತ್ತಿನ ಹಾರವನ್ನು ಗೂಟದಲ್ಲಿ ಮಲಗಿ ಇಟ್ಟು ಇಲ್ಲೇ ಮಲಗಿದ್ದೆ. ಬೆಳಗಾಗಿ ಎದ್ದು ನೋಡುವಷ್ಟರಲ್ಲಿ ಮುತ್ತಿನ ಹಾರ ಕಾಣುತ್ತಿಲ್ಲ. ಕೇಳಿದರೆ ನನಗೆ ಗೊತ್ತಿಲ್ಲ ಎಂದು ಹೇಳುತ್ತಿರುವನು. ಅಪ್ಪಾಜಿ, ಮೊದಲು ನನ್ನ ಮುತ್ತಿನ ಹಾರವನ್ನು ಕೊಡಿಸಿ ಎಂದಾಗ ಆ ನಂದೀಶೆಟ್ಟರು ಹೇಳ್ತಿದ್ದಾರಂತೆ, ಏನಪ್ಪಾ ಪರದೇಶಿಕ, ಅಯ್ಯ
ಇಲ್ಲ.
ಕರೆದುಕೊಂಡು ಬಂದು ನಿನಗೆ ಅನ್ನ ಹಾಕಿದರೆ ಅನ್ನ ತಿಂದ ಮನೆಯಲ್ಲೇ ಕನ್ನ ಹಾಕಿರುವೆಯಲ್ಲ.
ಹೌದು.
ನನ್ನ ಮಗಳ ಮುತ್ತಿನ ಹಾರವನ್ನು ಮರ್ಯಾದೆಯಿಂದ ಕೊಟ್ಟರೆ ಸರಿ, ಇಲ್ಲವಾದರೆ ನಿನಗೆ ತಕ್ಕ ಶಿಕ್ಷೆಯಾಗುವುದು. ಆಗ ವಿಕ್ರಮರಾಜ ಹೇಳ್ತಿದ್ದಾರಂತೆ, ಶೆಟ್ಟರೆ, ನಾನು ಸತ್ಯವಾಗಲೂ ಹೇಳುತ್ತಿದ್ದೇನೆ, ಮುತ್ತಿನ ಹಾರವನ್ನು ನಾನು ಕದ್ದವನು ಅಲ್ಲ, ಮುತ್ತಿನ ಹಾರ ಮುಟ್ಟಲು ಇಲ್ಲ ಎಂದು ನಾನು ಸುಳ್ಳನ್ನು ಹೇಳಿದವನಲ್ಲ.
ಹೌದು.
ಹಾಗಂದ ಕೂಡಲೇ ಆ ನಂದಿ ಶೆಟ್ಟರು ನೋಡಿದ್ರಂತ, ಅಯ್ಯೋ ಪಾಪಿ, ಇಷ್ಟು ಕೇಳಿದರೂ ನನಗೆ ಇಲ್ಲ ಎಂದು ವಾದ ಮಾಡುತ್ತಿರುವೆಯ, ನಿನ್ನನ್ನು ಸುಮ್ಮನೆ ಬಿಡಬಾರದು, ಬಾ ನಮ್ಮ ರಾಜನ ಬಳಿಗೆ ಎಂಬುದಾಗಿ ವಿಕ್ರಮ ರಾಜನನ್ನ ದರ ದರನೆ ಎಳೆದುಕೊಂಡು ಚಂದ್ರಸೇನ ಮಹಾರಾಜರ ಬಳಿಗೆ ಬಂದಿದ್ದಾರಂತೆ.
ಹಾಂ. ಹಾಂ.
ಆ ತಾಮಲಿಂಗ ಪಟ್ಟಣವನ್ನು ಆಳುವಂತ ಚಂದ್ರಸೇನ ಮಹಾರಾಜರ ಬಳಿಗೆ ಬಂದಾಗ ಆ ಚಂದ್ರಸೇನ ಮಹಾರಾಜರು ಕೇಳ್ತಿದ್ದಾರೆ, ಶೆಟ್ಟರೆ, ನಂದೇ ಶೆಟ್ಟರೆ, ಅನಿರೀಕ್ಷಿತವಾಗಿ ನನ್ನ ಸಭೆಗೆ ಬಂದಿರುವೆಯಲ್ಲ, ಕಾರಣವೇನು? ಏನೂ ಇಲ್ಲ ಪ್ರಭು, ಈ ಪರದೇಶಿಕನು ನಮ್ಮ ಅಂಗಡಿಯ ಬಳಿ ಕುಳಿತಿದ್ದ. ಮನೆಗೆ ಕರೆತಂದು ಅವನಿಗೆ ಭೋಜನವನ್ನು ಮಾಡಿಸಿ ನಮ್ಮ ಚಿತ್ರಶಾಲೆಯಲ್ಲಿ ಮಲಗಿಸಿದ್ದೆ. ಬೆಳಗಾಗುವಷ್ಟರಲ್ಲಿ ನೋಡುತ್ತೇನೆ, ನನ್ನ ಮಗಳ ಮುತ್ತಿನ ಹಾರವನ್ನು ಎತ್ತುಕೊಂಡು ಇಲ್ಲ ಎಂದು ಹೇಳುತ್ತಿರುವನು. ದಯಮಾಡಿ ನನ್ನ ಮಗಳ ಮುತ್ತಿನ ಹಾರವನ್ನು ಕೊಡಿಸಿ ಪ್ರಭು. ಆಗ ಚಂದ್ರಸೇನ ಮಹಾರಾಜರು ಕೇಳ್ತಿದ್ದಾರಂತೆ, ಹೌದೇನು ಅಯ್ಯ ಪರದೇಶಿಕ, ನೀನು ನಂದೇಶೆಟ್ಟರ ಮನೆಯಲ್ಲಿ ಮಲಗಿದ್ದು ನಿಜವೇ? ನಿಜ ಸ್ವಾಮಿ. ಅವರ ಮನೆಯಲ್ಲಿ ಮುತ್ತಿನ ಹಾರ ಗೂಟದಲ್ಲಿದ್ದುದು ನಿಜವೇ? ನಿಜ ಸ್ವಾಮಿ. ಹಾಗಿದ್ದ ಮೇಲೆ ಅವರ ಮುತ್ತಿನ ಹಾರವನ್ನು ಕೊಟ್ಟು ಬಿಡು ಪ್ರಭು. ನಾನು ಮುತ್ತಿನ ಹಾರವನ್ನು ಮುಟ್ಟಲಿಲ್ಲ, ನಾನು ಕದಿಯಲೂ ಇಲ್ಲ, ಈ ಪಾಪಿ ಕೈಗಳಿಂದ ಕಳ್ಳತನ ಮಾಡಿದವನಲ್ಲ ಪ್ರಭು. ಓಹೋ, ನೀನು ಸಾಮಾನ್ಯವಾದ ಕಳ್ಳನಲ್ಲ. ಎಲೈ ಪರದೇಶಿಕ, ಮರ್ಯಾದೆಯಿಂದ ಶೆಟ್ಟರ ಮಗಳ ಮುತ್ತಿನ ಹಾರವನ್ನು ಕೊಟ್ಟರೆ ಸರಿ, ಇಲ್ಲವಾದರೆ ನಮ್ಮ ಪಟ್ಟಣದ ಪದ್ಧತಿ ಪ್ರಕಾರ ಕಳ್ಳತನ ಮಾಡಿದ ತಪ್ಪಿಗಾಗಿ ನಿನ್ನ ಕೈಕಾಲುಗಳನ್ನು ಕತ್ತರಿಸಬೇಕಾಗುತ್ತದೆ. ಮರ್ಯಾದೆಯಿಂದ ಶೆಟ್ಟರ ಮಗಳ ಮುತ್ತಿನ ಹಾರವನ್ನು ಕೊಡು ಎಂದಾಗ ವಿಕ್ರಮರಾಜ ಹೇಳ್ತಿದ್ದಾರಂತೆ, ಪ್ರಭು, ನೀವು ಯಾವ ಶಿಕ್ಷೆ ಕೊಟ್ಟರೂ ನಾನು ಅನುಭವಿಸುತ್ತೇನೆ, ಆದರೆ ಇಲ್ಲದ ವಸ್ತುವನ್ನು ಕೊಡಿ ಎಂದರೆ ನಾನು ಎಲ್ಲಿಂದ ತಂದು ಕೊಡಲಿ?
ಹೌದು.
ಮುತ್ತಿನ ಹಾರವನ್ನು ನಾನು ಮುಟ್ಟಲೂ ಇಲ್ಲ, ಕದಿಯಲೂ ಇಲ್ಲ ಸ್ವಾಮಿ. ಪ್ರಭುಗಳೇ, ಆ ಮುತ್ತಿನ ಹಾರದ ವಿಚಾರವನ್ನು ಹೇಳಿದರೆ ನೀವು ಯಾರು ನಂಬುವುದೂ ಇಲ್ಲ. ಆಗ ಚಂದ್ರಸೇನ ಮಹಾರಾಜರು ಏನಂದೆ, ಮುತ್ತಿನ ಹಾರದ ವಿಚಾರ ಹೇಳಿದರೆ ಯಾರು ನಂಬುವುದಿಲ್ಲ ಎಂದ ಮೇಲೆ ಏನಾಯಿತು ಹೇಳು, ಮುತ್ತಿನ ಹಾರ ಏನಾಯಿತು ಹೇಳು ಎಂದಾಗ, ಏನೂ ಇಲ್ಲ ಪ್ರಭು, ಗೋಡೆಯ ಮೇಲೆ ಬರೆದಿರುವ ಚಿತ್ರದ ಹಂಸ ಪಕ್ಷಿಗೆ ಜೀವ ಬಂತು.
ಹೇಳು.
ಜೀವ ಬಂದ ಪಕ್ಷಿಯು ಹಾರಿ ಬಂದು ಮುತ್ತಿನ ಹಾರವನ್ನೆಲ್ಲ ನುಂಗಿ ಮತ್ತೆ ಗೋಡೆಯಲ್ಲಿ ಚಿತ್ರದ ಪಟವಾಯಿತು.
ಯಾರು ನಂಬುದಿಲ್ಲ.
ಹಾಗಂದ ಕೂಡಲೇ ಸಭೆಯಲ್ಲಿ ಕುಳಿತಿದ್ದವರೆಲ್ಲ ಗೊಳ್ಳೆಂದು ನಕ್ಕರಂತೆ. ಚಂದ್ರಸೇನ ಮಹಾರಾಜ ನಗುತ್ತಿದ್ದಾನೆ. <laughs> ಅಯ್ಯ ಪರದೇಶಿಕ, ಯಾರು ನಂಬಲಾಗದಂತ ಮಾತನ್ನೇ ಹೇಳುತ್ತಿರುವೆಯಲ್ಲ. ಗೋಡೆಯಲ್ಲಿ ಬರೆದಿರುವ ಚಿತ್ರಪಕ್ಷಿಗೆ ಜೀವ ಬರುವುದುಂಟೆ? ಜೀವ ಬಂದರೂ ಅದು ಇನ್ನೇನು ತಿನ್ನದೆ ಮುತ್ತಿನ ಹಾರವನ್ನು ತಿನ್ನುವುದುಂಟೆ? ತಪ್ಪಿಸಿಕೊಳ್ಳಲು ಸುಳ್ಳು ಹೇಳುತ್ತಿರುವೆ. ಕಟುಕರೇ! ಕಟುಕರು ಓಡೋಡಿ ಬಂದಂತೆ, ಏನು ಪ್ರಭು? ಏನೂ ಇಲ್ಲ, ಈ ದೊಡ್ಡ ಕಳ್ಳ ಇವನು, ಇವನನ್ನು ಎಳೆದುಕೊಂಡು ಹೋಗಿ ಚೆನ್ನಾಗಿ ಒಡೆಯಿರಿ, ಎಲ್ಲ ರೀತಿಯ ಶಿಕ್ಷೆಯನ್ನು ಕೊಡಿ, ಮುತ್ತಿನ ಹಾರವನ್ನು ಸೆಟ್ಟನ ಮಗಳ ಮುತ್ತಿನ ಹಾರವನ್ನು ಕೊಡುವ ತನಕ ಬಿಡಬೇಡಿ. ಒಂದು ವೇಳೆ ಕೊಡದೇ ಇದ್ದರೆ ಇವನನ್ನು ಎಳೆದುಕೊಂಡು ಹೋಗಿ ದೂರದಲ್ಲಿರುವ ಕಲ್ಲು ಬಂಡೆಯ ಮೇಲೆ ಕುಳ್ಳರಿಸಿ, ಇವನ ಎರಡು ಕೈ ಎರಡು ಕಾಲುಗಳನ್ನು ಕತ್ತರಿಸಿ ಕಂದುಕದಲ್ಲಿ ಬಿಸಾಡಿ, ಕತ್ತರಿಸಿದ ಕೈಕಾಲು ತುಂಡುಗಳನ್ನು ತಂದು ನನಗೆ ಗುರುತು ತೋರಿಸಬೇಕು ಎಂದಾಗ ಆ ಕಟುಕರು ವಿಕ್ರಮರಾಜನನ್ನ ದರ ದರನೆ ಎಳೆದುಕೊಂಡು ಬಾರಿ ಕೊರಡೆಯಿಂದ ಒಡೆದು ಒಡೆದು ಎಳೆದುಕೊಂಡು ಹೋಗುತ್ತಿದ್ದಾರಂತೆ. ಪೆಟ್ಟುಗಳನ್ನು ಸಹಿಸಲಾರದೆ ವಿಕ್ರಮರಾಜ ಕಣ್ಣೀರು ಸುರಿಸುತ್ತಿದ್ದಾನೆ. ಒಡೆಯಬೇಡಿರೋ ಎನ್ನ ತಡೆಯಲಾರೆನು, ಒಡೆಯಬೇಡಿರೋ ಎನ್ನ ತಡೆಯಲಾರೆನು. ನೀವು ಒಡೆದ ಪೆಟ್ಟಿನಿಂದ ಸುರಿಯುವುದಯ್ಯ ರಕ್ತಧಾರೆ. ಅಯ್ಯ ಕಟುಕರೇ, ತಡೆಯಲಾರನಪ್ಪ, ಒಡೆಯಬೇಡಿರಪ್ಪ. ನೀವು ಒಡೆದ ಪೆಟ್ಟಿನಿಂದ ಸುರಿಯುವುದಯ್ಯ ರಕ್ತಧಾರೆ. ಒಡೆಯಬೇಡಿ ಕೈಯ ನೀವು ತಡೆಯಲಾರೆ ನಾನು, ಒಡೆಯಬೇಡಿನಯ್ಯ ನೀವು ತಡೆಯಲಾರೆ ನಯ್ಯ ನಾನು, ಒಡೆಯಬೇಡಿರೋ ಎನ್ನ ತಡೆಯಲಾರೆನು. ಕದಿಯಲೆಲ್ಲ ಮುತ್ತಿನಾರವ ಮದನ ಹರನ ಪಾಲವ. ಅಯ್ಯ ಕಡುಗರೇ, ಒಡೆಯಬೇಡಿರಪ್ಪ.
ಕವಿಯಲ್ಲ ಮುತ್ತಿನಾರವ ಮದನ ಹರನ ಪಾದ ತಾನು ಒಡೆಯ ಬೇಡಿದಯ್ಯ ನೀವು ತಡೆಯಲಾರೆ ನಯ್ಯ ನಾನು. ಒಡೆಯ ಬೇಡಿದಯ್ಯ ನೀವು ತಡೆಯಲಾರೆ ನಯ್ಯ ನಾನು. ಒಡೆಯ ಬೇಡಿರೋ ಎನ್ನ ತಡೆಯಲಾರೇನು. ಅಯ್ಯ ಅಯ್ಯ, ಕಡಿದರೆ ನನ್ನನ್ನು ಒಡೆಯಬೇಡಿರಪ್ಪ, ನಾನು ತಡೆಯಲಾರೆ. ಗಾಯವೆಲ್ಲ ಕಿತ್ತು ಮತ್ತೆ ರಕ್ತ ಬರುತ್ತಿದೆಯಪ್ಪ, ನಾನು ತಡೆಯಲಾರೆ. ಆ ಪರಮಾತ್ಮ ಶನಿದೇವ ಎಂದು ರೂಪನೆ ಕೆಳಗೆ ಬಿದ್ದರು. ಆಗ ಕಟುಕರು ಮತ್ತೆ ಮೇಲೆ ಕೆತ್ತಿ ದರ ದರನೆ ಎಳೆದುಕೊಂಡು ಬರುತ್ತಿದ್ದಾರೆ. ಲಕ್ಷ್ಮೀ ರಮಣ ಗೋವಿಂದ, ಶನೇಶ್ವರನ ಬಾಯಿಬಿಟ್ಟು ಗೋವಿಂದ, ನವಗ್ರಹ ಮೂರ್ತಿಗಳ ಬಾಯಿಬಿಟ್ಟು ಗೋವಿಂದ, ಗೋವಿಂದ ಉದ್ಧಾರ ಮಾಡಪ ಗೋವಿಂದ, ಅಮ್ಮ ಪಾರ್ವತೀಪತಿ ಹರ.